ಓಕೆ, ಇವಾಗ ಅಕ್ಕ, ಬಾವ, ಆಂಟಿ, ಮಕ್ಕಳು ಎಲ್ಲ ಬಂದರು.
ಖುಷಿ ಖುಷಿ.
ಇವನ್ ಖುಷಿ ನೋಡ್ರಿ, ಇವನು ತಡೆಯಕ್ಕಾಗಿಲ್ಲ.
ಓಕೆ, ಇವಾಗ ತಾನೇ ಬಂದಿದ್ದಾರೆ. ಸೊ ಆಮೇಲೆ ನೋಡೋಣ, ಸಿಗೋಣ. ಕುತ್ಕೊಳ್ಳಿ ಬಾಬಾ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to AV vlogs.
ಹೇಳ.
ಈಗ ನಮ್ಮ ಮನೆಯೆಲ್ಲ ಊಟ ಮಾಡ್ತಿದ್ದಾರೆ ಅಕ್ಕವರೆಲ್ಲ, ಅಕ್ಕ, ಬಾವ, ಮಕ್ಕಳು, ಆಂಟಿ.
ಬೆಂಕಿ ಪೀಸ್ ಮಾಡಲ್ಲ ಮಗ.
ಆಂಟಿ ನಮ್ಮ ಮನೆಗೆ ಬಂದಿರೋದು ಫಸ್ಟ್ ಟೈಮ್ ಅಪ್ಪ.
ಫಸ್ಟ್ ಟೈಮ್ ಆಂಟಿಗೆ. ಆಂಟಿ ಫೀಲಿಂಗ್ ಹೆಂಗಿದೆ?
ಹಾ, ನನಗೆ ಚೆನ್ನಾಗಾಗ್ತದೆ.
ಚೆನ್ನಾಗಿ ಆಗ್ತದ? ಇಲ್ಲಾಂದ್ರೆ ಅಂಕಲ್ ನೆನಪಾಗ್ತಿದಾರ?
ಅವನಿಗೆ ಇಲ್ಲಿ ಚಳಿ ಆಗುತ್ತೆ ಅಂತೆ, ಚಳಿ ಅಲ್ಲಪ್ಪ.
ಇಲ್ಲಪ್ಪ, ಹಾಗೇನಿಲ್ಲ. ಅಂಕಲ್ ಫೋನ್ ಮಾಡ್ತಾ ಇದ್ದಾರಲ್ಲ.
ಅವ್ರಿಗೆ ಚಳಿ, ಅವ್ರಿಗೆ
ಆಂಟಿಗೆ ಚಳಿ ಅಂತ ಆಂಟಿಗೆ.
ಇಲ್ಲ, ಈಗ ಇಲ್ಲ ಚಳಿ ಅಷ್ಟು.
ಚಳಿ ಇಲ್ವಾ?
ಅಂದ್ರೆ ಎಲ್ಲ ಕ್ಲೋಸ್ ಮಾಡಿದ್ವಲ್ಲ.
ಇರಿ, ಫ್ಯಾನ್ ಹಾಕ್ತೀನಿ, ಚಳಿ ಮಾಡಿಸ್ತೀನಿ ನಿಮಗೆ.
ಏ ಬಾಕ್, ಡೋರ್ ಓಪನ್ ಮಾಡ. ಆಂಟಿಗೆ ಡೋರ್ ಓಪನ್ ಮಾಡು, ಸೀದಾ ರೂಮ್ಗೆ ಓಡ.
ಇನ್ನು ಊಟ ಎಲ್ಲ ಆದಮೇಲೆ ಇನ್ನು ನಿಮಗೆ ನಾಳೆ ಸಿಗ್ತೀವಿ. ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ.
ಮಲ್ಕೊಂಬಿಟ್ಟವನೆ, ಆಗಲೇ ಸೆಟ್ಲ್ ಆಗ್ಬಿಟ್ಟವನೆ. ಏನಕ್ಕೆ ಅಂದರೆ ಅವನಿಗೆ ಹುಷಾರಿಲ್ಲ, ಜ್ವರ. ಈಗ ಇಲ್ಲಿ ಅಮ್ಮ ಡ್ಯಾಡಿ ಊಟ ಮಾಡ್ತಿದ್ದಾರೆ. ಕಬಾಬು, ಫಿಶ್ ಸಾರು ಪ್ರಿಯಾ ಅಕ್ಕ ಅವರಿಗೆ. ಆಂಟಿ ಆಮೇಲೆ ನಮ್ಮ ಜೊತೆ ಊಟ ಮಾಡ್ತಾರಂತೆ ಅಲ್ವಾ ಆಂಟಿ?
ಹಾ, ಹೌದು.
ಅಮ್ಮ ಡ್ಯಾಡಿ ಫಸ್ಟು, ಯಾಕಂದರೆ ಎಲ್ಲ ಕುತ್ಕೊಂಡ್ರೆ ಇಲ್ಲಿ ಇಟ್ಕೊಂಡು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರು ಫಸ್ಟು ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ನಮ್ಗಳ್ದು, ನಾನು, ವೇಣು, ಪ್ರಿಯಾ ಅಕ್ಕ, ಆಂಟಿ, ಬಾವ, ಮಕ್ಕಳು, ಹುಡುಗರು, ಇವನೊಬ್ಬ ತಿಂತೀವಿ. ಮಾತಾಡಪ್ಪ. ಕಬಾಬು ಅಲ್ಲಿ ಏನಾಗ್ಬಿಡುತ್ತೆ. ಈಗ ಊಟಕ್ಕೆ ಕುತ್ಕೊಂಡಿದ್ವಿ ಅಕ್ಕ.
ಹಾ, ಸೂಪರ್ ಆಗಿದೆ.
ಫಿಶ್ ಸಾಂಬಾರ್ ಹೆಂಗಿದೆ ಬಾಬಾ?
ಅಮ್ಮ ಹೇಳಿದ್ದಲ್ಲ ನಿನ್ನೆ ಮಾಡ್ತೀನಂತ.
ನಿಜನಾ? ಅಕ್ಕನಿಗೆ ಫೇವ್ರೆಟ್ಟು ಬಾಂಗ್ಡಾ ಫಿಶ್ ಸಾರು ಅಮ್ಮ ಮಾಡೋದು.
ಹೋಗಿ ಹೋಗಿ.
ಸೊ ಅದಕ್ಕೆ ಅಕ್ಕನಿಗೋಸ್ಕರ ಮಂಗಳೂರಿಗೆ ಹೋಗಿ ಮಂಗಳೂರಿಂದ ಬಾಂಗ್ಡಾ ಮೀನು ತಂದು.
ಹಾ, ಇಲ್ಲ, ನಿಜ ರುಚಿ ಇದೆ, ತುಂಬ ಚೆನ್ನಾಗಾಗುತ್ತೆ ಸಾರು. ಹಾಗೂ ಬಂಗಡೆ ಕೂಡ ತುಂಬ ರುಚಿ ಇದೆ. ಮತ್ತೆ ಇವರಿಗೆಲ್ಲ ಕಬಾಬಲ್ಲ. ಅದಕ್ಕೆ ಹೊಟ್ಟೆ ಟೈಟ್ ಆಯ್ತು ನಂದು.
ಇಷ್ಟೇ ತಿಂದ್ಬಿಟ್ಟು ಟೈಟ್ ಆಯ್ತಂತೆ
ಏನು ತಿನ್ನಿ ಅಕ್ಕ ಸ್ವಲ್ಪ.
ಇಲ್ಲ, ನಿಜ.
ಅಕ್ಕ. ಅಲ್ಲಿ ಫಿಶ್ ತಿನ್ಬೇಕು ನೀವು, ಪಾತ್ರೆನೇ ಖಾಲಿ ಮಾಡ್ಬೇಕು ಇವತ್ತು ಅಕ್ಕ.
ಹಾಂ, ನಿಮಗೆ ಇನ್ನೂ ಅದು ಇವಾಗ ಪಾತ್ರೆ ಖಾಲಿ ಮಾಡ್ಬೇಕು ನೀವು.
ನೀವು ತಿನ್ನಲ್ವಾ ಫಿಶ್?
ನಾನು ಬಾಂಗ್ಡ ತಿನ್ನಲ್ಲ.
ಅವನಿಗೆ ನಂಜು,
ಏ, ಬಾಂಗ್ಡ ತಿನ್ನಲ್ಲ ನಾನು.
ಅವನಿಗೆ ಏನಿದ್ರು ಯಾವ್ದದು ತಿಂತಿರೋದು.
ಪಾಂಪ್ಲೆಟ್.
ಪಾಂಫ್ರೆಟ್.
ಮತ್ತೆ ಇವನಿಗೆ ಇಷ್ಟ.
ಮತ್ತಿ ನನಗೆ ಇಷ್ಟ.
ಪಾಂಫ್ರೆಟ್ ಇರಬೇಕು, ಮುಳ್ಳಿರಬಾರ್ದು ನನಗೆ.
ಪಾಂಪ್ಲೆಟ್ ತಿಂತಾನೆ. ಮತ್ತೆ ಇದು ಅಂಜಲ್.
ಅಂಜಲ್. ಅದೆಲ್ಲ ಅವ್ನಿಗೆ ಇಷ್ಟ.
ಬಂಗಡೆ ಫ್ರೈ ಮಾಡಿದ್ರೆ ತಿಂತಾನೆ.
ಹಾ, ಫ್ರೈ ತಿಂತಾನೆ. ಫ್ರೈ ಎಲ್ಲ ಮೀನು ತಿನ್ನು ಹೋಗುತ್ತೆ ಅವನಿಗೆ, ಸಾಂಬಾರು ಹೋಗಲ್ಲ ನಮ್ಮ ಡ್ಯಾಡಿ ಥರ.
ಆಗ ಮುಳ್ಳು ಬರುತ್ತಲ್ಲ.
ಓಕೆ, ಇನ್ನು ಊಟ ಮಾಡಿ.
ಓಕೆ, ಸ್ವಲ್ಪ ಜೋರಾಗಿ ಉಸಿರು ಬಿಡ.
ಹೇಳು ಜೋರಾಗಿ ನೀನೆ.
ಓಕೆ, ಈಗ ಊಟ ಮಾಡಿ ನಾವಿನ್ನ ಆಮೇಲೆ ಸಿಗುತ್ತೀವಿ.
The next morning.
Okay, ಈಗ ಅಕ್ಕ ಬಾಬಾ ಹುಡುಗರು ಎಲ್ಲ ಹೊರಟಿದ್ದಾರೆ.
ಆಯ್ತಾ ಮಟನ್ ತಿಂತಾ?
ಅಕ್ಕನ ಎಂಟ್ರಿ. ಹಾಂ ಅಕ್ಕ, ಒಳ್ಳೆ ಮಟನ್ ಚೆನ್ನಾಗಿದೆ, ಎಳೆ ಮಟನು.
ಹೌದಾ? ಹಾ.
ಅಕ್ಕ ನೆಕ್ಸ್ಟು ಹುಷಾರಾಗಿ ಹೋಗಿ ಬನ್ನಿ, ನೆಕ್ಸ್ಟು ಬೇಗ ಬನ್ನಿ.
ಓಕೆ ಓಕೆ, ನೀವು ಬನ್ನಿ.
ನಾವು ಬರ್ತೀವಿ ಈಗ, ಅದೇ ಈಗ ಬರ್ತೀವಿ ನೆಕ್ಸ್ಟ್ ವೀಕು.
ನಾವಲ್ಲ, ನೀವು ಬನ್ನಿ.
<laughs> ಅಲ್ಲ, ಈ ವೀಕು, ಈ ವೀಕಲ್ಲಿ ಬರ್ತೀವಿ.
ಹಾ, ಓಕೆ. ಅವನು ಬೇಗ ಹುಷಾರಾಗ್ಲಿ.
ಇವಾಗ ಅದೇ 4:30ಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ ಬಿಟ್ಟು. ಓಕೆ ಅಕ್ಕ, ಹುಷಾರಾಗಿ ಹೋಗಿ ಬನ್ನಿ ಆಯಿತಾ?
Okay okay okay, bye.
Bye bye.
Okay, ಇವತ್ತು ಪ್ರಿಯಾ ಅಕ್ಕ ಅವ್ರು ಹೋದ್ರು.
ಹಾ, ಪಾಪ ಬೇಜಾರಾಗ್ತೈತಿ.
ಅಮ್ಮ ಏನು ಮಾಡ್ತಿದ್ಯಾ? ಇದು ಏನು ಪೊಪ್ಸಾರ ಇದು?
ಹಾ.
ಮತ್ತು ಮೀನು, ಇದು ಒಂದು ಫಿಶ್ ರೂಪ್ಚಂದು. ಸೊ ಅರ್ಜುನ ಏನು ಮಾಡ್ತಿದ್ದಾನೆ? ಲೈಟ್ ಆನ್ ಮಾಡು ಅರ್ಜುನ್.
ತಲೆ ಹೆವಿ ನೋವು ನನಗೆ.
ಹಾಕಲ್ಲಿ.
ಅರ್ಜುನ್ ಕೆಲಸ ಮಾಡಿ ಮಾಡಿ ತಲೆನೋವು ಬಂದ್ಬಿಟ್ಟಿದೆ.
ಎರಡು ಹಾಕು.
ನೀನೇನು ಮಾಡ್ತಿದ್ದೆ?
ಸುಮ್ ಕೂತಿದ್ದೀನಪ್ಪ.
ನಿಜವಾಗ್ಲೂ ನನಗೆ ಈಗಲೇ ಅರ್ಜುನ ಆರಾಮಿರೋದು ನಾನು. ಯಪ್ಪ,
ಹೌದು, ಅವನು ಫುಲ್ ಹುಷಾರಿರ್ಲಿಲ್ಲ ವೇಣುಗೆ. ಈ ಅಂದರೆ ಹೋಗಿ ಬ್ಲಡ್ ಎಲ್ಲ ಅದು ಬ್ಲಾಗ್ ಮಾಡ್ತಾರಾ?
ಏನಮ್ಮ
ಬ್ಲಡ್ ಎಲ್ಲ ಎತ್ಕೊಟ್ಟಿದ್ರು
ಯಾವುದು ಇಲ್ಲ ನನ್ನ ಕೈಯಲ್ಲೇ ಅಲ್ಲಿ ನಿಂತ್ಕೊಳಕ್ ಆಯ್ತಾ ಇರಲಿಲ್ಲ.
ಗಾಡಿ.
ಏನು ಗೊತ್ತಾ, ಬ್ಲಡ್ ಚೆಕ್ ಮಾಡ್ಸೋದಕ್ಕೆ ಅಂದರೆ ಹಾಸ್ಪಿಟ್ಲಿಗೆ ಹೋಗ್ತಿದ್ವಲ್ಲ, ಮಳೆ ಬಂತು, ಟೂ ವೀಲರಲ್ಲಿ ಬೇರೆ ಹೋಗ್ಬಿಟ್ಟಿದೀವ ನಾನು ಡ್ಯಾಡಿ. ಮಳೆ ಬಂತು ಬಂತು, ಆ ಜ್ವರದಲ್ಲೂ ಮಳೇಲಿ ನೆಂತ್ಕೊಂಡು ಯಪ್ಪ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ ನಿಜವಾಗ್ಲೂ.
ನಿಂತ್ಕೊಂಡು ಆಟೋದಲ್ಲಿ ಬೇರೆ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಹೋಗಿದ್ರು.
ನಿಜವಾಗ್ಲೂ ಇವಾಗ ಅಳ ಮಗನೇ ಓನ್ ಮಾಡ್ತಿದ್ಯಪ್ಪ ನೀನು.
ಆ ಟವಲ್ ಇಟ್ಕೊಂಡು ಖರ್ಚಾಡ್ತವನೆ.
ಉಯ್, ಎಂತ ಪಲ್ಟಿ ಹೊಡೆದ ಗೊತ್ತೇನೋ ಅರ್ಜುನ.
ಸರಿ, ಇದನ್ನ ಹಿಡಿದ್ರೆ ನಿನಗೆ
ಇವಾಗ ಫಿಶ್ ಫ್ರೈ ಮಾಡ್ತಾರೆ. ಅದು ನಮ್ಮ ಮನೇಲಿ ಇದು ಅಮ್ಮ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆನ ಹಾಕಿ ನಾವು ಫಿಶ್ ಮಾಡೋದು ಫ್ರೈ. ಅಮ್ಮ, ಯಾವ ಥರ ಮಾಡ್ತಿದ್ಯಮ್ಮ? ತೋರಿಸು ಒಂದು ನಿಮಿಷ. ಇದಾದರೂ ಬೇರೆ ಥರ ಮಾಡ್ತಿದ್ದಲ್ಲಮ್ಮ.
ಎಲ್ಲ ಒಂದೇ ತರ ತಿನ್ನಕ್ ಆಗಲ್ಲ, ಅದಕ್ಕೆ ಈ
ಒಂದೇ ಥರ, ಒಂದೇ ಥರ ತಿಂದರೆ ಚಂದ.
ಹೊಸ ತರ ಮಾಡ್ತಾ ಇರೋದು, ಒಂದೇ ತರ ತಿನ್ಬಾರ್ದು.
ನನಗೆ ಒಂದೇ ಥರ ಇಷ್ಟ ಅಲ್ಲ.
ಏನು ಒಂದೇ ತರ ಇಷ್ಟ? ತಿಂದು ನೋಡಿ ಇದು ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ.
ಓಕೆ. ಆ?
ಸ್ವಲ್ಪ ಆ ಕಡೆ ಹೋಗು.
ಇದು ಪಪ್ಪು, ಪಪ್ಪು, ಪಪ್ಪು ಸಾರು. ಮತ್ತೆ ಇದು ಪ್ರಿಯಾಕ್ಕ ತಂದ್ಕೊಟ್ಟಿದ್ದು ಅವ್ರ ಮನೆಯಿಂದ ಸೌತೆಕಾಯಿ ಅಲ್ಲೇನಮ್ಮ?
ಹಾ.
ಸಕ್ಕತ್ತಾಗಿದೆ ನಿಜವಾಗ್ಲೂ, ಅವ್ರ ಮನೇಲೇ ಬೆಳೆದಿರೋದು ಇದು ಸೌತೆಕಾಯಿ, ಸೌತೆಕಾಯಿ. ಪ್ರಿಯಾಕ ಅವ್ರ ಮನೆಯಿಂದ ತಂದಿರೋದು, ಅವರೇ ಬೆಳೆದಿರೋಂಥ ಸೌತೆಕಾಯಿ.
ಫಿಶ್ ಫ್ರೈದು ಸೌಂಡ್.
ಫಿಶ್ ಫ್ರೈ ಮಾಡ್ತಾರೆ, ಅದಾದಮೇಲೆ ಇನ್ನು ಊಟ ಮಾಡೋದು.
ಊಟ ಮಾಡಿ.
ನಾನು ಎಷ್ಟೊಂದು ದಿನ ಆಯಿತು ಚಿಕನ್ ಎಲ್ಲ ತಿಂದು, ತಿಂದೇ ಇಲ್ಲ 2 ದಿವಸದಿಂದ.
ಮತ್ತೆ ಊಟ ಮಾಡಿ ಸಿಗ್ತೀವಿ ನಿಮಗೆ.
ಬಾಯ್. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Good morning.
So ಇವಾಗ ನೋಡಿ, ನನ್ನ ಕೈಲಿ ಏನು ಕೊಟ್ಟವ್ರೆ ಬೆಳಿಗ್ಗೆ ಬೆಳಿಗ್ಗೆ. ಇದು ಕಸ, ಕಸ ಪ್ಲಸ್ ಕಸ, ಕಸ ಮೈನಸ್ ಕಸ, ಕಸ ಕಸ. ಸೊ ಇದು ನಮ್ಮ ಏರಿಯಾದ ಕಸದ ಗಾಡಿ. ಹಲೋ, ಏನ್ರಪ್ಪ ಮಕ್ಕಳ? ಅಲ್ಲೇ ಇರು, ಅಲ್ಲೇ ಇರು, ಒದೆ ಬೀಳುತ್ತೆ ನಿಂಗೆ. ಅಲ್ಲಿ ಅಲ್ಲೇ ಇರು. ಈ ನನ್ನ ಮಗ ಒಳಗೆ ಗ್ಯಾಪ್ ಸಿಕ್ಕರೆ ಸಾಕು ಒಳಗಡೆ ಬರ್ತಾನೆ. ಇವನು ಒಬ್ಬನೇ ಬರೋದು ಒಳಗಡೆ. ಭೀಮಾ, ಭೀಮಾ ಒದೆ. ಇವನು ಬಂದ ಈಗ. ಭೀಮಾ ಅಂದ ತಕ್ಷಣ ಹೆಸರು ಕೇಳಿದ್ರೆ ಸಾಕು ಓಡ್ ಬರ್ತಾನೆ. ನಡಿ ಒಳಗಡೆ, ನಡಿ ಒಳಗಡೆ, ನಡಿ ತರಲೆ ನನ್ನ ಮಗನೇ ಒಳಗಡೆ, ನಡಿ ತರಲೆ ನನ್ನ ಮಗನ ಒಳಗಡೆ, ನಡಿ ತರ್ಲೆ.
ಏನು ಭೀಮಾ ಅಂದ್ರೆ ಹೆಸರು ಕೇಳಿದ್ರೆ ಆಗಲ್ಲ ಸರಿ ನಿಂಗೆ. ಭೀಮಾ ಓ ಆಯ್ತು ಆಯ್ತು ಆಯ್ತು, ಮುಸ್ಸ ಅವನ್ನ. ಭೀಮಾ ಏನು ಆಯ್ತು ಬಿಡು. ಇಲ್ಲ ಇಲ್ಲಿ ಕುತ್ಕೊಂಡ್ಬಿಟ್ಟೆ, ಇಲ್ಲಿ ಕುತ್ಕೊಂಡ್ಬಿಟ್ಟೆ ಇನ್ನ. ಆಯ್ತು ಆಯ್ತು, ಕರಿಯಲ್ಲ ಇನ್ನ. ಭೀಮಾ ಬಾರಪ್ಪ ಇಲ್ಲಿ. ಭೀಮಾ ಭೀಮಾ ಸರಿ ಬಿಡ ಆಯ್ತಲೇ. ಓ ಏನೋ ದೊಡ್ಡ ಓಡಾಡ್ದಾಗ ಆಡ್ತಾನೆ ಪಾಪ. ನಿನ್ನೆ ಕಚ್ಚಕ್ಕೆ ಹೋಗ್ತಾನೆ ಅವನಿಗೆ ಭೀಮಂಗೆ. ಅಯ್ಯೋ ಬಿಡ ಹೋಗ್ಲಿ ಆಯ್ತು. ಸರಿ ಅದು ಎತ್ಕೊಂಬೋದು, ಆ ಟವಲ್ ಎತ್ಕೊಂಡು ಇಡೋ ಅಲ್ಲಿ ಮೇಲೆ ಇಡೋ, ಮೇಲ್ಗಡೆ ಇಡೋದು ಎತ್ಕೊ, ಮೇಲ್ಗಡೆ ಇಡೋದನ್ನ ಟವಲ್ನ. ಇಲ್ಲ ನಾನು ಎತ್ಕೊಂತೀನಿ ಟವಲು. ಎತ್ಕೊಳ್ಳೋ ಸರಿ, ಎತ್ಕೊಳ್ಳಲ್ವ ನೀನು? ಇಲ್ಲ ನಾನು ಎತ್ಕೊಂತೀನಿ ಟವಲ್ನ. ಟವಲ್ ಎತ್ಕೊಂಡು ಹೋಗಿ ಮತ್ತೆ ಮೇಲ್ಗಡೆ ಎತ್ಕೊಂಡು ಹೋಗಿ ಮತ್ತೆ. ಭೀಮಾ ಮತ್ತೆ ಟವಲ್ ಒದೆ ಬೀಳುತ್ತೆ ಈಗ ಟವಲಲ್ಲಿ ಇದು ಮಾಡಿದ್ರೆ ನೀನು. ಮಾತಿತ್ತು ಅವನ ಹೆಸರು ಕರೆದ್ರೆ ಸಾಕು, ಟವಲ್ನ ಕಿತ್ ಕಿತ್ತಿಡ್ತಾನೆ. ಎಷ್ಟೊಂದು ದಿನ ಆಗಿತ್ತು ಮೇಲ್ಗಡೆ ಗಾರ್ಡನ್ ತೋರಿಸಿ. ಗಾರ್ಡನ್ ಅಂದರೆ ನಮ್ಮ ಪುಟ್ಟ ಗಿಡಗಳು, ನಮ್ಮ ಪುಟ್ಟ ಗಿಡಗಳು ನೋಡಿ. ಟೊಮೊಟೊ ಆಲ್ರೆಡಿ 3 ಬಂದ್ಬಿಟ್ಟಿದೆ, ಹಣ್ಣಾಗಿಲ್ಲ ಅಷ್ಟೇ. ಇದು ಬದನೆಕಾಯಿ ಅನಿಸುತ್ತೆ, ಇದು ಮೆಣಸಿನ್ಕಾಯಿ, ಇದು ಬೆಂಡೆಕಾಯಿ ಮೆಣಸಿನ್ಕಾಯಿ ಎರಡು ಅನಿಸುತ್ತೆ. ಇಲ್ಲ ಇದೆಲ್ಲ ಯಾವ್ಯಾವುದು ಅಂತಲೇ ಗೊತ್ತಿಲ್ಲ ನೀಟಾಗಿ. ಇದೊಂದು ಗೊತ್ತು ಟೊಮೊಟೊ ಅಂತ. ಇನ್ನು ಮೆಣಸಿನ್ಕಾಯಿ ಲೇಟ್ ಅನಿಸುತ್ತೆ, ಇನ್ನೂ ಬಂದೇ ಇಲ್ಲಪ್ಪ. ಏನು ಮಾಡ್ತಾ ಇದ್ದೀರಾ?
ಏನ್ ಹೇಳ್ತಾರೆ ಇದಕ್ಕೆ ಏನ್ ಹೇಳ್ತಾರೆ ಹೇಳು?
ಬಾದಾಮ್ ಗಿಡ.
ಬಾದಾಮ್ ಗಿಡ, ಬಾದಾಮ್ ಮರ.
ಬಾದಾಮಿ ಗಿಡ ಮರ ನೋಡಿ, ಗಿಡ ಇದು ಎಲೆ ಎಷ್ಟು ಅಗಲ ಇದೆ, ಅದ್ರಲ್ಲಿ ಟಿಫನ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ.
ಹಾಂ, ಬಾದಾಮ್ ಮರ. ಇದು ಕಿತ್ಕೊ ಮತ್ತೆ ಬೆಳಗ್ಗೆ ಟಿಫನ್ ಮಾಡೋಣ.
ಚಿತ್ರಾನ್ನ ಬಿಡಮ್ಮ, ನಿಂಗೆ ಕಿತ್ಕೊಡ್ತೀನಿ ನಾಳೆ ಚಿತ್ರಾನ್ನ ತಿನ್ನುವಂಥದ್ರಲ್ಲಿ.
ಕೀಳಾ
ಇವಾಗ ಬೇಡ ಬಿಡು, ಒಣಗೋಗುತ್ತೆ ಬೆಳಗ್ಗೆ ಅಷ್ಟರಲ್ಲಿ.
ಅಲ್ಲ, ಎಷ್ಟು ಚೆನ್ನಾಗೈತೆ ನೋಡಿ.
ಕಿತ್ಬಿಟ್ಟು ತೊಳೆದ್ಬಿಟ್ಟು ಚೆನ್ನಾಗಿ ಚಿಕನ್ ಗೊಜ್ಜು ಗಿಜ್ಜು ಹಾಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ವೇಣುಗೆ ಏನು ಗೊತ್ತಾ, ಏನಂದರೆ ಇಷ್ಟು ದಿನ ನಾವು ಬ್ಲಾಗ್ ಅಪ್ಲೋಡ್ ಮಾಡಲಿಲ್ಲ. ಏನಕ್ಕೆ ಅಂದರೆ ಸೊ ವೇಣುಗೆ ಹುಷಾರಿಲ್ಲ. ಸೊ ತುಂಬ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಅವನಿಗೆ.
ಯಾಕೋ ಈ ನಡುವೆ ಎಲ್ಲ ಒಬ್ರು ತಪ್ಪೇ ಒಬ್ರು, ಒಬ್ರು ತಪ್ಪಿ ಒಬ್ರು ಬೀಳ್ತಾವ್ರೆ.
ಅಂದರೆ ಇದು ಸೀಸನ್ ಕಣಮ್ಮ, ಅಂದರೆ ನಮಗೆಲ್ಲ ಲೊಕೇಶನ್ ಚೇಂಜ್ ಆಯಿತು.
ಅಲ್ಲ, ಇನ್ನೊಂದು ಮತ್ತು ಇನ್ನೊಂದು ಏನಂದರೆ
ಅದೇ ಲೊಕೇಶನ್ ಚೇಂಜ್ ಆಯ್ತಲ್ಲ, ಹಂಗಾಗಿ.
ಮತ್ತೆ ನೀರು ಸಡನ್ನಾಗಿ ಎಲ್ಲರಿಗೂ ಏನಂದರೆ ಇಲ್ಲಿ ಏನು ನೀರಿದೆ ಕಂಪ್ಲೀಟ್ ಚೇಂಜು. ಮತ್ತಿಕೆರೆ ನೀರೇ ಚೇಂಜು, ಇಲ್ಲಿ ನೀರೇ ಚೇಂಜು. ನಮ್ಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕು.
ಇದು ಬೋರ್ ನೀರು.
ಹೌದು, ನಮ್ಮದು ಬೋರಲ್ಲ. ಸೊ ಅಲ್ಲಿ ಅಂದರೆ ಬೋರ್ ನೀರು ಆ ಥರ ಅಂತಲ್ಲ, ಬಟ್ ಏನಂದರೆ ಅಡ್ಜಸ್ಟ್ ಆಗಬೇಕಲ್ಲ, ನೀರು ಚೇಂಜ್ ಆಗೇ ಆಗುತ್ತೆ ಎಲ್ಲೋದ್ರೂ.
ಮತ್ತೆ ಇಲ್ಲಿ ತುಂಬಾ ಸೊಳ್ಳೆ ಅಲ್ವಾ, ಅವಾಗೆಲ್ಲ ಕೊಚ್ಚಿ ಕೊಚ್ಚಿ ಕೊಚ್ಚಿ.
ಸೊಳ್ಳೆಗಳು. ಆಮೇಲೆ ಇನ್ನೊಂದೇನೆಂದರೆ ಇಲ್ಲಿ ಈಗ ಸದ್ಯಕ್ಕೆ ಯಾರು ಇಲ್ಲಿ ಅಂದರೆ ವಾರ ವಾರಕ್ಕೂ ಬಂದು ಸೊಳ್ಳೆದು ಔಷಧಿ ಹೊಡೆಯೋದು ಅದೆಲ್ಲ ಮಾಡಲ್ಲ ಇಲ್ಲಿ. ಸೊ ಈಗ ನೆಕ್ಸ್ಟ್ ನಾವು ನಮ್ಮ ಅಸೋಸಿಯೇಷನಿಂದ ನೆಕ್ಸ್ಟ್ ಅದಕ್ಕೆ ಅಪ್ಲೈ ಮಾಡ್ತಾ ಇದ್ದೀವಿ.
ಅಸೋಸಿಯೇಷನ್.
ಸೊ ಇಲ್ಲಿರೋ ಪ್ರತಿಯೊಬ್ಬರು ಅಷ್ಟೇ, ನಮ್ಮ ಅಸೋಸಿಯೇಷನ್ ಅವರು ಪ್ರತಿಯೊಬ್ಬರು ಅಷ್ಟೇ, ಏನೋ ಒಂದು ಚಿಕ್ಕ ಪ್ರಾಬ್ಲಮ್ ಅಂತ ಒಬ್ರು ಹೇಳಿದ್ರೆ ಎಲ್ಲರೂ ಸೇರ್ತೀವಿ. ಸೊ ಅದೇ ನಮ್ಗೆ ಇಲ್ಲೊಂದು ಖುಷಿ ಅಲ್ವ ನಾನು?
ಎಲ್ಲ ಇಲ್ಲಿ ಒಗ್ಗಟ್ಟು ಚೆನ್ನಾಗಿದೆಯಪ್ಪ.
ಒಗ್ಗಟ್ಟು ಚೆನ್ನಾಗಿದ್ದೀವಿ, ಒಗ್ಗಟ್ಟಾಗಿ.
ನಮ್ಮ ಲೇಔಟಲ್ಲಿ ಒಗ್ಗಟ್ಟು ತುಂಬಾ ಚೆನ್ನಾಗಿದೆ.
ನಮಗೆ ಇವಾಗ ನಮಗೆ ಆಗಲಿ ಏನೋ ಒಂದು ಪ್ರಾಬ್ಲಮ್ ಅಂದರೆ ಪಾಪ ನಮ್ಮ ಶಿವು ಸರ್ ಇದ್ದಾರೆ, ಮತ್ತು ಮೋಹನ್ ಅವರಂತ ಮೋಹನ್ ಸರ್ ಒಬ್ರು ಇದ್ದಾರೆ, ಆಮೇಲೆ ದಿನೇಶ್ ಅನ್ನೋರು ಇದ್ದಾರೆ.
ಓಡ್ ಬರ್ತಾರೆಲ್ಲ.
ಸೊ ಪಾಪ ಇವರೆಲ್ಲ ಬಂದ್ಬಿಡ್ತಾರೆ ಏನೋ ಒಂದು ಪ್ರಾಬ್ಲಮ್. ಸೊ ನಾವು ಅಷ್ಟೇ, ಅವ್ರಿಗೇನೋ ಒಂದು ಪ್ರಾಬ್ಲಮ್ ಅಂದರೆ ನಾವು ಓಡೋಗ್ತೀವಿ. ಸೊ ಹಂಗೆ ಇರಬೇಕು ಒಗ್ಗಟ್ಟಾಗಿ.
ಅಂದ್ರೆ ನಮ್ಮ ಲೇಔಟಲ್ಲಿ ಮಾತ್ರ ಒಗ್ಗಟ್ಟು ತುಂಬಾ ಚೆನ್ನಾಗಿದೆ.
ಹೌದು. ಸೊ ನಮಗೆ
ಒಗ್ಗಟ್ಟಿನಲ್ಲಿ ಬಲವಿದೆ.
ಬೇರೆ ಎಲ್ಲೂ ನೋಡಿಲ್ಲ ನಾನು ನಮ್ಮ ಲೇಔಟ್ ತರ ಬೇರೆ ಎಲ್ಲೂ ನೋಡಿಲ್ಲ.
ಹೌದು, ನಮ್ಮ ಲೇಔಟ್ ಥರ ನಾವೆಲ್ಲೂ ನೋಡಲಿಲ್ಲ.
ಅಲ್ಲ ನಿಜ ಅಪ್ಪ, ನಮ್ಗೆ ಅದೇ ಒಂದು ಖುಷಿ. ನಾವು ಎಲ್ಲ ಸೊ ನಿಮಗೆ ಪರಿಚಯ ಮಾಡಿಸ್ತೀವಿ ಒಂದಿನ ಅವ್ರನ್ನೆಲ್ಲಾರನ್ನೂ ಒಂದು ವ್ಲಾಗಲ್ಲಿ ಎಲ್ಲಾರನ್ನೂ ನಿಮ್ಗೆ ಪರಿಚಯ ಮಾಡಿಸ್ತೀವಿ.
ಸೊ ನಾವೆಲ್ಲ ಅಂದ್ರೆ ಫ್ಯಾಮಿಲಿ ಥರ ಇದೀವಿ ಇಲ್ಲಿ.
ಸೊ ನಮ್ಮ ಶಿವು ಸರ್ ಅಂತ ಒಬ್ರು ಇದ್ದಾರೆ ಇಲ್ಲೇ ಪಾಪ ಅವರು.
ಫ್ಯಾಮಿಲಿ ತರ ಇದೀವಿ.
ಅವರೆಲ್ಲೇ ಫ್ಯಾಮಿಲಿ ಹೋದ್ರೂ ಪಾಪ ವೇಣು ಮತ್ತೆ ನನ್ನ ಕರ್ಕೊಂಡು ಹೋಗಿ ಹೋಗ್ತಾರೆ. ಅವ್ರಿಗೇನೋ ನಾವು ಅಂದ್ರೆ ತುಂಬಾ ಇಷ್ಟ ಆಗ್ಬಿಟ್ಟಿದೀವಿ. ಸೊ ನಮಗೂ ಅಷ್ಟೇ, ನಾವು ಅಷ್ಟೇ ಯಾರ ಜೊತೆ ಓಡಾಡ್ತೀವಿ
ನಮಗೂ ಅಷ್ಟೆ.
ಯಾರ ಜೊತೆನೂ ಸೇರಲ್ಲ ಅವರು, ಅಂಥದ್ದು ಏನೋ ತುಂಬಾ.
ಸೊ ಹೋಗಲ್ಲ. ಸೊ ನಮ್ಗೇನೋ ಅವ್ರು ಅಂದ್ರೆ ತುಂಬಾ ಇಷ್ಟ. ಸೊ ಒಂಥರ ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅವ್ರ ಹತ್ರ. ಡ್ಯಾಡಿ ನೋಡಿ ಅಲ್ಲಿ ಗೇಮ್ ಆಡ್ತಿರೋದು. ಹೋಗ ಹಿಂದಕ್ಕೆ ಹೋಗೋ, ಆಮೇಲೆ
ಬಾರಮ್ಮ, ಈ ಕಡೆ ಬಾರಮ್ಮ.
ಏ
ನನಗೆ ಫುಲ್ಲು ಬಾಡಿ ಪೇಯ್ನು,
ಹಂಗೆ ಜಾಯಿಂಟ್ ಫುಲ್ ಪೇಯ್ನ್ ಆಗಿದೆ. ಜಾಯಿಂಟ್ ಪೇಯ್ನು, ಜಾಯಿಂಟ್ಸ್ಗಳು ಎಲ್ಲೆಲ್ಲಿ ಜಾಯಿಂಟ್ ಇರುತ್ತೋ ಅಲ್ಲಿ ಆಗ್ತಾ ಇದ್ದಾನೆ.
ಜಾಯಿಂಟ್ಸ್ ಎಲ್ಲ ಪೇಯ್ನು. ಈಗ ಹುಷಾರು ಆಗ್ತಾ ಇದ್ದೀನಿ.
ಎಲ್ಲ ಮೆಡಿಸಿನ್ ಎಲ್ಲ ತಗೊಂಡು ಪರವಾಗಿಲ್ಲ, ಎಲ್ಲ ಚೆನ್ನಾಗಿ.
ಮತ್ತೆ
ಹಿಂದಕ್ಕೆ ಹೋಗ್ರ.
ಪ್ರಿಯಾಕ್ ಅವ್ರು ಬಂದರು, ನನಗೆ ಹುಷಾರಿರ್ಲಿಲ್ವಲ್ಲ, ಸೊ ಪಾಪ ಅವ್ರನ್ನ ಗಮನಿಸ್ಕೊಳಕ್ಕೆ ನೀಟಾಗಿ ಆಗಲಿಲ್ಲ. ಪಾಪ ಅವರು
ನಾವು ಗಮನಿಸ್ಕೊಂಡ್ವಿ ಬಿಡು,
ನಾವು ಗಮನಿಸ್ಕೊಂಡ್ವಿ.
ಬೇಜಾರಾಗೋದ್ರ ಏನೋ ಗೊತ್ತಿಲ್ಲ ಪಾಪ ಅವರು, ಪ್ರಿಯಾಕ್ ಅವರು.
ಏನಿಲ್ಲ ಪಾಪ ಅಕ್ಕ ಅವರು, ಪಾಪ ಅಕ್ಕ ಎಷ್ಟು ಡೈಲಿ ಅವನು ರಿಪೋರ್ಟ್ ಬರೋವರೆಗೂ ಡೈಲಿ
ಖುಷಿಯಿಂದಾನೇ ಹೋದ್ರು ಅವರು.
ನಾನು ಮೆಸೇಜ್ ಮಾಡ್ತೀನಿ.
ಫೋನ್ ಮಾಡಿ ಮಾಡಿ ಏನಾಯಿತು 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 ಅಂತ ಕೇಳ್ತಾನೆ ಇತ್ತು ಪಾಪ ಪ್ರಿಯಾ ಅಕ್ಕ.
ಚೆನ್ನಾಗಿದ್ದೀನಕ್ಕ ಈಗ, ಆರಾಮ್ ಸ್ವಲ್ಪ, ಇನ್ನೇನು ಸ್ವಲ್ಪ ದಿನದಲ್ಲಿ ಸರಿ ಹೋಗ್ತೀನಿ.
ಪ್ರಿಯಾ ಅಕ್ಕ ಅವ್ರಿಗೂ ಗೊತ್ತು ನೀನು ಅವತ್ತು ನರಳಿದ್ದು. ಅಕ್ಕ ಏನು ಬೇಜಾರಾಗಲ್ಲ, ಅವ್ರಿಗೆ ಗೊತ್ತಿರುತ್ತೆ ನಾವು ಯಾವತ್ತೂ ಹಂಗೆ ಮಾಡಲ್ಲ.
ಓಕೆ, ಇವಾಗ ಇನ್ನು ಮಲಗೋದು.
ಸೊ ಇದೇ ಏನಂದರೆ ಮೇಯ್ನು ನಮಗೆ ನಿಜ ಟೆನ್ಷನ್, ಇವಂದೇ ಅರ್ಧ ಟೆನ್ಷನ್ ನಮಗೆ.
ಅಯ್ಯೋ, ಇವಂದು ರಿಪೋರ್ಟ್ ಬರೋವರೆಗೂ ತುಂಬಾನೇ ಟೆನ್ಷನ್
ಏನು ಒಂಚೂರು
ಹೆಂಗ ಆಗ್ಬಿಟ್ಟಿತ್ತು ಅಂದ್ರೆ
ಆಗೋಗ್ಬಿಟ್ಟಿತ್ತು.
ಅವನು ತಡೆಯಲ್ಲ.
ಎದ್ದೊಳಕ್ ಆಗ್ತಿಲ್ಲ. ತಡಿಯಲ್ಲ ಅಂದ್ರೆ ಈ ಥರ ಬರಲಿ ಯಾರಿಗಾನ ಗೊತ್ತಾಗುತ್ತೆ ಅವಾಗ.
ಅವನಿಗೆ ಪೇಯ್ನ್ ಆ ಥರ ಇದೆ.
ಅಲ್ಲಲ್ಲ, ಅಂದರೆ ನಾನು ಹೇಳ್ತಾ ಇರೋದು
ಅಲ್ಲ, ಆ ಪೇಯ್ನ್, ಈ ಥರ ಪೇಯ್ನ್ ಯಾವನ್ ಕೈಲೂ ತಡ್ಕೊಳಕ್ಕಾಗಲ್ಲಪ್ಪ.
ಆ ಡೆಂಗ್ಯೂ ಎಲ್ಲ ಬಂದಾಗ ಪೇಯ್ನ್ ಬರೋದು ಗೊತ್ತಾ, ಆ ಥರ ಜಾಯಿಂಟ್ಸ್ ಪೈನು.
ಈ ಚಿಕನ್ ಗುನಿಯಾ ಬರುತ್ತಲ್ಲ, ಆ ಥರ ಆ ಟೈಪ್ ಬಂದು.
ಅದು ಅಲ್ಲ, ಆ ಥರ ಪೇಯ್ನ್ ಅದಕ್ಕಿನ್ನ ಡಬಲ್ ಅಮ್ಮ ಪೇಯ್ನು, ಸಖತ್ ಪೇಯ್ನು.
ಹೌದಾ? ಆಮೇಲೆ ರಿಪೋರ್ಟಲ್ಲಿ ಏನು ಇಲ್ಲ ಅಂತ ಏನು ಇಲ್ಲ ಅಂತ ಬಂತು.
ರಿಪೋರ್ಟಲ್ಲಿ ಏನೂ ಇಲ್ಲ ಅಂತ ಬೈದರು ಡಾಕ್ಟ್ರು.
ಏನಿಲ್ಲ, ಅದು ಜಾಯಿಂಟ್ ಸುಮ್ಮನೆ.
ಅಂದರೆ ಅಲ್ಲ, ಅದು ಅವನು ಗ್ಯಾಸ್ಟ್ರಿಕ್ಕು ತುಂಬ ಊಟ ಏನಂದರೆ ನಮಗೆ ಬೆಳಗ್ಗೆ ಮಧ್ಯಾಹ್ನದ ಊಟ ಸ್ಕಿಪ್ ಆಗ್ತಿದೆ.
ಗ್ಯಾಸ್ಟ್ರಿಕ್.
ಡೈರೆಕ್ಟು ನಾವು ಟಿಫನ್ ಮಾಡೋದೇ 3 ಗಂಟೆ 4 ಗಂಟೆ.
ಏನ್ ಮಾಡಿದ್ರು ತಿನ್ನಲ್ಲ. ಅದ್ ಮಾಡು, ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು ತಿನ್ನಲ್ಲ ಅಂತಾರೆ. ಅದಕ್ಕೆ ನಾನು
ನೋಡು, ಮಾತೆ ಉಪ್ಪಿಟ್ಟೆ ಬರ್ತದಲ್ಲಮ್ಮ ಬಾಯಲ್ಲಿ.
ಉಪ್ಪಿಟ್ಟೆ ಬರುತ್ತೆ ಬಾಯಲ್ಲಿ.
ಏನ್ ಮಾಡಿದ್ರು, ಚಿತ್ರಾನ್ನ ಮಾಡಿದ್ರೆ ಅಯ್ಯೋ ನೀನು ಕಡಲೆಕಾಯಿ ಬೀಜ ಹಾಕ್ಬಾರ್ದು, ಏನೂ ಹಾಕ್ಬಾರ್ದು, ಹಂಗೆ ಚಿತ್ರಾನ್ನ ಮಾಡಿ.
ಆ್ಯಕ್ಚುಲಿ
ಯಾವ ತರ ಮಾಡ್ಬೇಕು?
ಅಮ್ಮ ಕಡಲೆಬೇಳೆ ಯಾವಾಗ ಹಾಕ್ಬೇಡ ಅಂದಿದೀವಮ್ಮ,
ಈಗ ಏನು ಗೊತ್ತೇನಾ, ಇಲ್ಲಿ ನೋಡಿಲ್ಲಿ, ಇಷ್ಟು ಚಿತ್ರಾನ್ನ ತಿಂತೀವಿ
ಓ, ನಿಮ್ದೆಲ್ಲ ಬರೀ
ರುಚಿಗೆ ತಕ್ಕಷ್ಟು ಹಾಕ್.
ಕೇಳ ಇಲ್ಲಿ, ಇಷ್ಟು ಚಿತ್ರಾನ್ನ ನಾವು ತಿಂತೀವಿ, ಇಷ್ಟು ಚಿತ್ರಾನ್ನ ನಾವು ತಿಂತೀವಿ ಅಂದರೆ ಎಲ್ಲಾನು ಪ್ರಮಾಣವಾಗಿ ಸ್ವಲ್ಪ ಸ್ವಲ್ಪ ಇರಬೇಕು.
ಇರು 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 ಇರು.
ಸೊ ಇಷ್ಟು ಚಿತ್ರಾನ್ನ ಹಾಕೊಂತೀವಿ ಅಂದರೆ ಆ ಚಿತ್ರಾನ್ನ ಅನ್ನದಲ್ಲಿ ಅನ್ನನೇ ಕಾಣಲ್ಲ ನಮಗೆ.
ಹ್ಞೂ ಹ್ಞೂ ಅಮ್ಮ ಇನ್ನೇನಮ್ಮ,
ತರಲೆ ನನ್ ಮಕ್ಳು. ಸುಮ್ನೆ ಸಾಕು.
ಮತ್ತೆ
ಅವಶ್ಯಕತೆ ಇದ್ದಲ್ಲಿ ಮಾತ್ರ ನಾವಿರಬೇಕು ಹಂಗೆ.
ನಿಮ್ಗೆ ತಿನ್ನಕ್ ಬರಲ್ಲ ಅಂತ ಹೇಳು. ತಿನ್ನಕ್ ಎಲ್ಲಾರು ಬೇರೆ
ಆಯ್ತು ಆಯ್ತಮ್ಮ,
ಅಲ್ಲ
ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ, ನಿಮ್ಗೆ ತಿನ್ನಕ್ಕೆ ಬಾಯಿ ಇಲ್ಲ.
ನಮ್ಗೆ ಹಂಗೆ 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 ತಿನ್ನಕ್ಕೆ ಬರಲ್ಲ ಅಮ್ಮ.
ಹೋಗ್ರಿ.
ಹೌದಮ್ಮ, ಹಂಗೆ ತಿನ್ನಕ್ಕೆ ನಮಗೆ ಬರಲ್ಲ.
ಆಯ್ತು
ಬಿಡಮ್ಮ, ಆಯ್ತು.
ಚಿತ್ರಾನ್ನ ಮಾಡಲ್ಲ ನೀನು, ಚಿತ್ರ ಕಡಲೆಕಾಯಿ, ಚಿತ್ರ ಕಡಲೆಕಾಯಿ, ಚಿತ್ರ ಕಡಲೆಕಾಯಿ ಮಾಡ್ತೀಯ.
ಆಯ್ತು, ಅದಕ್ಕೇನೆ ಒಣಗಿಸ್ತಾ ಇರೋದು, ಒಣಗ್ರಿ. ಅದಕ್ಕೆ ಒಣಗಿಸ್ತಾ ಇರೋದು, ಒಣಗ್ರಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ ತಿನ್ರಿ ನೀವೇ.
ಕಸದ ಚಿತ್ರಾನ್ನ.
ಏನು ಗೊತ್ತಾ, ಆಮೇಲೆ
ಅದಕ್ಕೆ ಬಿಟ್ಬಿಟ್ಟಿದೀನಿ, ಮಾಡೋದೇ ಇಲ್ಲ. ಏನ್ ಗೊತ್ತಾ, ಮಾಡಿ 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 ಸುರಿಯಕ್ಕಿನ್ನ ಮಾಡೋದೇ ಇಲ್ಲ.
ಅಮ್ಮ ನೀನು ಯಾವಾಗಲೂ ಮಾಡಲ್ಲ, ಸುಮ್ಮನಿರಮ್ಮ.
ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ತಿಂದ್ಬಿಟ್ಟು ಸುಮ್ಮನೆ ಆಗ್ತೀವಿ.
ಏನಂದರೆ ದಯವಿಟ್ಟು ವಿಡಿಯೋ ನೋಡ್ತಿದ್ದೀರಾ ಮತ್ತೆಲ್ಲ ಸಬ್ಸ್ಕ್ರೈಬ್ ಆಗಿ.
ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ನಮ್ಮ ಮಕ್ಕಳಿಗೆ ಬೆಳೆಸಿ.
ಏನು ಗೊತ್ತಾ, ಒಂದು ಆದಷ್ಟು ಬೇಗ ಒಂದು 50K ನಮಗೆ ರೀಚ್ ಟಾರ್ಗೆಟು. ಆಲ್ಮೋಸ್ಟು 3 ವರ್ಷದಿಂದ ಆಯಿತು, ಇನ್ನೂ 50K ನೀವು ಮಾಡಿಸೇ ಇಲ್ಲ.
ಅಷ್ಟು ಖುಷಿ ಆಗ್ಬಿಡುತ್ತೆ ಅವಾಗ.
ಸೊ ಏನಂದರೆ ಒಂದು ಮೋಟಿವೇಶನ್ ಸಿಗುತ್ತೆ ನೀವು ಮಾಡಿಸ್ಬಿಟ್ರೆ, ಸಬ್ಸ್ಕ್ರೈಬ್ ಆದರೆ ಒಂದು 50K ಆದರೆ. ಸೊ ನೆಕ್ಸ್ಟು ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳು ಹಾಕೋಕ್ಕೂ ನಮ್ಗೆ ಖುಷಿ ಆಗುತ್ತೆ. ಸೊ ಓಕೆ, ಇನ್ನು ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ ಅಲ್ಲ ನಮ್ಮ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನೀವೆಲ್ಲರ ಮುಂದೆ ಸಿಗೋವರೆಗೂ
Bye bye,
Bye bye, take care, love
take care, love you
love you all.
you all.
all.